ಎಲ್ರಿಗೂ ನಮಸ್ತೆ. ಈಗ ತುಂಬ ಮಳೆ ಬರ್ತಾ ಉಂಟು ಹೊರಗಡೆ. ನಾನು ಇವತ್ತು ಬ್ರೌನ್ ರೈಸ್ನ ಅಕ್ಕಿ ಹುಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಕಪ್ ಕಪ್ಪಿನಷ್ಟು ರೈಸ್ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಒರೆಸ್ಕೊಂಡೆ. ಆದಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಸ್ವಲ್ಪ ಎರಡು ಮೂರು ಸ್ಪೂನು ನೀರು ಹಾಕಿ ಕಲಸಿಟ್ಟೆ ಹತ್ತು ನಿಮಿಷ. ಆದಮೇಲೆ ಅದನ್ನು ಬಿಸಿ ಬಿಸಿ ತವಾದ ಮೇಲೆ ಚೆನ್ನಾಗಿ ಅದು ಕುರ್ಲೋವರೆಗೆ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಆಮೇಲೆ ಮಿಕ್ಸಿಗೆ ಹಾಕಿ ಅದನ್ನ ಹುಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ನಾಲ್ಕು ಸ್ಪೂನು ತೆಂಗಿನಕಾಯಿ ಮತ್ತು ಒಂದೆರಡು ಸ್ಪೂನು ಬೆಲ್ಲದ ಹುಡಿ ಹಾಕಿ ಚೆನ್ನಾಗಿ ಕಲಸ್ಕೊಂಡ್ರೆ ಅಕ್ಕಿ ಹುಡಿ ರೆಡಿ ಆಗುತ್ತೆ. ಸಿಹಿಯಾದ ಅಕ್ಕಿ ಹುಡಿ ರೆಡಿ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸಂಜೆ ಕಾಫಿ ಜೊತೆ, ಟೀ ಜೊತೆ ನನಗಂತೂ ತುಂಬ ಇಷ್ಟ ಇದು. ನೀವು ಕೂಡ ಒಂದು ಸಲ ಮಾಡಿ ನೋಡಿ. ನಾನು ಕಾಲೇಜಲ್ಲಿರುವಾಗ ಓದುವಾಗ ಇದನ್ನು ಮಾಡಿಕೊಂಡು ಇಟ್ಕೊಂಡು ತಿಂತಾಯಿದ್ದೆ. ಈಗ ಎರಡನೇ ಡಿಶ್ಶು ಮರಗೆಣಸು. ಮರಗೆಣಸನ್ನು ತಗೊಂಡು ಬಂದು ಅದರ ಮೇಲಿನ ಸಿಪ್ಪೆ ತೆಗೆದು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಒಂದು ನಿಮ್ಮ ಹತ್ರ ಟೈಮ್ ಇದ್ದರೆ ಅರ್ಧ ಗಂಟೆ ನೀರಲ್ಲಿ ಹಾಕಿಡಿ. ಇಲ್ಲಾಂದರೆ ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಮತ್ತು ಅದನ್ನು ಬೇಯಿಸಿ. ಕೆಲವೊಂದು ಬೇಗ ಬೇಯುತ್ತೆ, ಕೆಲವೊಂದು ಸ್ವಲ್ಪ ಟೈಮ್ ತಗೊಳುತ್ತೆ, ನೋಡಿಕೊಂಡು ಬೇಯಿಸಿ. ಬೇಯಿಸಿ ಆದಮೇಲೆ ಅದರ ನೀರೆಲ್ಲ ಸೋಸಿ, ನೀರು ಸ್ವಲ್ಪ ಜಾಸ್ತಿನೇ ಇಟ್ಟು ಬೇಯಿಸಿ. ನೀರೆಲ್ಲ ಸೋಸ್ಕೊಂಡಾದಮೇಲೆ ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ಈ ಗೆಣಸಿನ ಒಗ್ಗರಣೆ ರೆಡಿ ಆಗುತ್ತೆ. ಇದು ಕೂಡ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮಂಗಳೂರಲ್ಲೆಲ್ಲ ಇದನ್ನು ಬೆಳಗ್ಗೆ ತಿಂಡಿಗೆ ಕೂಡ ತಿಂತಾರೆ ಕೆಲವರು. ಇದು ಇದರಿಂದ ಇದರಿಂದಾನೇ ನಾವು ಸಾಬುದಾನ ಸಬ್ ಏನು ವೈಟ್ ಕಲರ್ ನಾವು ಪಾಯಸ ಮಾಡ್ತೇವಲ್ವ ಸಾಬುದಾನ, ಅದನ್ನು ಇದರಿಂದಲೇ ತಯಾರಿಸ್ತಾರೆ. ಈಗ ನೋಡಿ, ನಾನು ಇದರ ಸಿಪ್ಪೆ ತೆಗಿತಾ ಇದ್ದೇನೆ. ಆರಾಮದಲ್ಲಿ ಸಿಪ್ಪೆ ತೆಗೆಯೋದಕ್ಕೆ ಬರುತ್ತೆ. ಅದರ ಮಿಡ್ಲಲ್ಲೊಂದು ನಾರಿನ ಥರ ಇರುತ್ತೆ, ನಡುವಲ್ಲಿ ವಯರಿನ ಥರ, ಅದನ್ನು ತೆಗೆದು ಬಿಸಾಡಿ. ಆಮೇಲೆ ಇದನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ಇಟ್ಟರೆ ಒಳ್ಳೆಯದು, ಇಲ್ಲ ಅಂದರೂ ಪರವಾಗಿಲ್ಲ. ನಾಲ್ಕೈದು ಸಲ ತೊಳೆದು ಮತ್ತೆ ಬೇಯಿಸಿ. ಬೇಯಿಸುವಾಗ ಮಾತ್ರ ತುಂಬ ಸ್ವಲ್ಪ ಜಾಸ್ತಿನೇ ನೀರಿಟ್ಟು ಬೇಯಿಸಿ, ಆಮೇಲೆ ಆ ನೀರನ್ನು ತೆಗೀರಿ, ತೆಗೆದು ಬಿಸಾಕಿ. ಬೇಯಿಸುವಾಗ ಇದಕ್ಕೆ ಉಪ್ಪು ಹಾಕಿನೇ ಬೇಯಿಸಿ. ನೋಡಿ, ಹೀಗೆ ಇದನ್ನು ಕಟ್ ಮಾಡಿ ಆದಮೇಲೆ ನೀರಲ್ಲೇ ಹಾಕಬೇಕು. ಈಗ ನೋಡಿ, ನಾನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಅದರ ನಡುವಲ್ಲಿ ಒಂದು ವೈರಿನ ಥರ ಕಾಣ್ತಾ ಉಂಟು, ಅದನ್ನು ತೆಗೆದು ಬಿಸಾಡಬೇಕು. ನೋಡಿ, ಇದು ಇದನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದು ನಾನು ಇದನ್ನು ಬೇಯೋದಕ್ಕಿಟ್ಟಿದ್ದೇನೆ.
ನೋಡಿ ಎಷ್ಟು ತುಂಬ ನೀರಿಟ್ಟಿದ್ದೇನೆ. ಇದು ಬೇಗ ಬೇಯುತ್ತೆ, ಕೆಲವು ತುಂಬ ಬೇಗ ಬೇಯುತ್ತೆ. ಇದಕ್ಕೆ ನಾನು ಸ್ವಲ್ಪ ತೆಂಗಿನ ಎಣ್ಣೆ ತೊಗೊಂಡು ಒಗ್ಗರಣೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಕರಿಬೇವಿನ ಸೊಪ್ಪು, ಸಾಸಿವೆ, ಒಣಮೆಣಸು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕ್ಕೋಬೋದು, ಅಥವಾ ಈರುಳ್ಳಿ, ಒಂದು ಈರುಳ್ಳಿ ಎಲ್ಲ ಹಾಕಿ ನಾನು ಈರುಳ್ಳಿ ಚೆನ್ನಾಗಿ ಬಾಡಿದ ಮೇಲೆ ಇದಕ್ಕೆ ನಾವು ಮರಗೆಣಸು ಹಾಕಿ ಮತ್ತು ಎರಡು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲಿಂದ ಸ್ವಲ್ಪ ತೆಂಗಿನ ತುರಿ ಉದುರಿಸಿ, ನೀವು ಬೇಕಿದ್ರೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ಸೇರಿಸ್ಕೋಬೋದು, ಟೇಸ್ಟ್ ಒಳ್ಳೆಯದಾಗುತ್ತೆ. ಟೀ ಜೊತೆ ತಿನ್ನೋದಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಸ್ವಲ್ಪ ತೆಂಗಿನ ತುರಿ, ಫ್ರೆಶ್ ತೆಂಗಿನ ತುರಿ ಉದುರಿಸಿ ಈಗ ಇದು ರೆಡಿ ಟು ಸರ್ವೆ. ನಾವು ಇನ್ನೊಂದು ಇದು ಬ್ರೌನ್ ರೈಸ್, ಊರಲ್ಲಿ ನಾವು ಸೇವಿಗೆ ಮಾಡ್ತೇವೆ, ಸೇಮಿಗೆ ಅಂತ ಹೇಳ್ತೇವೆ, ಬ್ರೌನ್ ರೈಸ್ ಇದ್ದು ಅದನ್ನು ಉಳ್ದದನ್ನು ಒಣಗಿಸಿದ್ದು ಬಿಸಿಲಲ್ಲಿ, ಅದನ್ನು ಈಗ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಅದು ರಪ್ಪ ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ನೋಡಿ ಈ ರೀತಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಕೂಡ ರೆಡಿ ಆಗುತ್ತೆ. ಇದೆಲ್ಲ ನಮ್ಮ ಮಂಗಳೂರು ಕಡೆಯ ಸಂಜೆಯ ತಿಂಡಿಗಳು. ಈ ಮಳೆ ಬರುವಾಗ ಕ್ವಿಕ್ಕಾಗಿ ಆಗುತ್ತೆ, ಮತ್ತು ಕರುಮ್ ಕುರುಮ್ ಕರುಮ್ ಕುರುಮ್ ತಿನ್ನಲಿಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಬೆಳಗ್ಗೆ ಸಾಧಾರಣ ತಿಂಡಿಗೆ ಸ್ವಲ್ಪ ಜಾಸ್ತಿನೇ ಸೇಮಿಗೆ ಮಾಡಿರ್ತಾರೆ, ಅದರಲ್ಲಿ ಉಳಿದದ್ದನ್ನು ಹೀಗೆ ಒಣಗಿಸಿಟ್ರೆ ಈ ಥರ ಸಂಜೆಯ ತಿಂಡಿಗೆ ಒಳ್ಳೆಯದಾಗುತ್ತೆ. ಇದು ನಾನು ಊರಿಂದ ತಂದಿದ್ದು, ನಮ್ಮ ಮನೆಯಿಂದ ನನ್ನ ಅತ್ತೆ ಮಾಡಿಕೊಟ್ಟದ್ದಿದು. ನನ್ನ ಮಕ್ಕಳೇನೂ ಅಷ್ಟು ಇಷ್ಟಪಟ್ಟು ಇದನ್ನು ತಿನ್ನೋದಿಲ್ಲ, ಅವರಿಗೆ ಹೀಗೆ ಸೇಮೆ ಇಷ್ಟ, ಇದ್ದಲ್ಲ ಈ ರೀತಿ ಫ್ರೈ ಮಾಡಿದ್ದು ಇಷ್ಟ ಆಗಲಿಲ್ಲ ಅವರಿಗೆ. ಆ ರೀತಿ ನಾನು ಸ್ವಲ್ಪ ಸಕ್ಕರೆ ಮತ್ತು ಇದಾಕಿದ್ದು. ನನ್ನಂಥ ಏಯ್ಟೀಸ್ ನೈಂಟೀಸ್ ಕಿಡ್ಸ್ ಆದರೆ ಅವ್ರಿಗಿದು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಮತ್ತು ಸ್ವಲ್ಪ ಇದ್ದರೆ ತುಂಬ ಆಗುತ್ತೆ ಕೂಡ. ಈ ರೀತಿ ಒಣಗಿಸಿಟ್ಟದನ್ನು ನಾವು ಇಡೀ ಇಡೀ ಸೇಮೆ ಇಡೀ ಇಡೀ ಇದ್ದರೆ, ಅಂದರೆ ಅದರ ನಾವು ಹೇಗೆ ಮಾಡ್ತೇವೋ ಹಾಗೆ ಇದ್ದರೆ ಅದನ್ನು ಬಿಸಿ ನೀರಲ್ಲಿ ಹಾಕಿದ್ರೆ ವಾಪಸ್ ಸೇಮೆ ರೆಡಿ ಆಗುತ್ತೆ. ಈ ಈ ರೀತಿ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಬಿಸಿ ಬಿಸಿ ಕುದಿಯೋ ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ವಾಪಸ್ ನಾವು ಹೇಗೆ ತಿಂತೀವೋ ಅದೇ ಸೇಮೆ ರೆಡಿ ಆಗುತ್ತೆ. ಅದನ್ನು ಕೂಡ ನಾವೀಗ ಮರಗೆಣಸಿಗೆ ಉಪ್ಪು ಕರಿ ಮಾಡಿದೆವು, ಹಾಗೆ ಮಾಡಿದ್ರೆ ಇದು ಕೂಡ ತುಂಬ ಒಳ್ಳೆಯದಾಗುತ್ತೆ. ಈಗ ಇಲ್ಲಿ ನೋಡಿ, ನಾನು ಇದಕ್ಕೆ ಸ್ವಲ್ಪ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ಮತ್ತು ಒಂದೆರಡು ಮೂರು ಸ್ಪೂನು ಸಕ್ಕರೆ ಹಾಕ್ಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. ತುಂಬ ಸುಲಭವಾಗಿಯೂ ಕೂಡ ಆಗುತ್ತೆ, ತುಂಬ ಕ್ರಂಚಿ ಇರುತ್ತೆ, ತಿನ್ನೋದಕ್ಕೆ ಒಳ್ಳೆಯದಾಗುತ್ತೆ. ಮಳೆಗೆ ಹೊರಗೆ ನೋಡ್ತಾ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ.
ನಿಮಗೆ ಈ ರೆಸಿಪೀಸಲ್ಲೇ ಹೇಗೆ ಅನಿಸ್ತು ಅಂತ ಹೇಳಿ, ನೀವು ಕೂಡ ಇದನ್ನೆಲ್ಲ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಇದು ಇಷ್ಟ ಅಂತ ಖಂಡಿತವಾಗ್ಲೂ ಬರೀರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ ಮರಿಬೇಡಿ. Shobha Rai vlogs. Thanks for watching. See you, bye, take care.